Hello everyone, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ನಾನಿವತ್ತು ಇದು ಶ್ರಾವಣ ಶನಿವಾರದ ವ್ಲಾಗ್ ಆಗಿರುತ್ತೆ. ವ್ಲಾಗ್ನ seven forty five morning seven forty five ಇಂದಾನೇ start ಮಾಡ್ತಾ ಇದ್ದೀನಿ. ಸೊ ಏನೇನೆಲ್ಲ ಇರುತ್ತೆ ಶ್ರಾವಣ ಶನಿವಾರದಲ್ಲಿ ಅಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ABHEESHNA COLLECTIONS ಪೇಜಲ್ಲಿ ಹೊಸ ಹೊಸ ಸ್ಯಾರಿಗಳನ್ನ ಅಪ್ಡೇಟ್ ಮಾಡ್ತಾ ಇದ್ದೀನಿ, ಹೋಗಿ ಚೆಕ್ ಮಾಡಿ. ಯಾರಿಗಾದ್ರೂ ಆರ್ಡರ್ ಪ್ಲೇಸ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಆರ್ಡರ್ನ ಪ್ಲೇಸ್ ಮಾಡಿ. ಸೊ ಶಿಪ್ಪಿ ಫ್ರೀ ಶಿಪ್ಪಿಂಗ್ ಇರುತ್ತೆ ಆಲ್ ಓವರ್ ಇಂಡಿಯಾ. ಸೊ ಬೇಗ ಬೇಗ ಹೋಗಿ ಬೇಗ ಬೇಗ ಪ್ಲೇಸ್ ಮಾಡ್ಕೊಳ್ಳಿ, ಆರ್ಡರ್ ತಗೊಳ್ಳಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಾರ್ನಿಂಗ್ ಮಾರ್ನಿಂಗೇ ಅಮ್ಮ ಎದ್ದು ಎಲ್ರಿಗೂ ಕಾಫಿ ಟೀ ಎಲ್ಲ ಮಾಡಿಕೊಟ್ಟೆ ಆದ್ಮೇಲೆ ಅನ್ನಕ್ಕೆ ಇಟ್ಟಿದ್ರು. ಹಾಗೆ ಪಾತ್ರೆಗಳೆಲ್ಲ ಇತ್ತು, ಸ್ವಲ್ಪ ತೊಳ್ಕೊಂಡಿದ್ರು. ಇನ್ನೂ ಸ್ವಲ್ಪ ಮೆಸ್ಸಿ ಆಗಿದೆ ಕಿಚನ್, ಕ್ಲೀನ್ ಮಾಡ್ಕೋಬೇಕು. ಮಾರ್ನಿಂಗ್ ಸೆವೆನ್ ಫಾರ್ಟಿ ಫೈವ್ ನೋಡಿ ಸ್ವಲ್ಪ ಬಿಸಿಲು ಬಂತು. ಅಪ್ಪ ಇವತ್ತು ಬಿಸಿಲು ಬಂತು ಅಂತ ಅನ್ಕೊಂಡೆ, ನೋಡಿದ್ರೆ ಮತ್ತೆ ಮೋಡ ಬಂದ್ಬಿಡ್ತು. ಬಿಸಿಲು ನೋಡಿನೇ ಎಷ್ಟೊಂದು ದಿವಸ ಆಗೋಗಿದೆ. ಕಿಚನು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ ಬ್ರೌನು ಅಮ್ಮ ಕಸ ಗುಡಿಸಿದ್ರೆ ಬಂದು ಕೂದಲೆಲ್ಲ ಬೀಳ್ಸಿ ಬೀಳ್ಸಿ ಗಲೀಜ್ ಮಾಡ್ತಾನೆ ಇದ್ಲು, ಅದಕ್ಕೆ ತಂದು ಕಟ್ಬಿಟ್ರು ಅಮ್ಮ. ನೋಡಿ ಹೆಂಗ್ ಗುರಾಯಿಸ್ತಾ ಇದ್ದಾಳೆ. ಏನು ಆಚೆ ಕುತ್ಕೊ ಅಂತ ಹೇಳಿಲ್ವಾ? ನೋಡಿ ಇಲ್ಲಿ ಮತ್ತೆ ಇರುವೆಗಳ ರಾಜ್ಯ ಎಲ್ಲ ಬಂದಿದೆ ಜಾಸ್ತಿನೇ. ಏನ್ ಮಾಡ್ಬೇಕು ನನ್ಗಂತೂ ಗೊತ್ತಾಗ್ತಿಲ್ಲ. ಸೊ ಅಮ್ಮ ಎಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದಕ್ಕೆ ರೆಡಿ ಆಗಬೇಕು. ಹಾಗೆ ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಏನಾದರೂ ಸ್ವೀಟ್ ಮಾಡಲೇಬೇಕು. ಸ್ವೀಟ್ ಮಾಡಿ ಅದನ್ನು ಸ್ವಲ್ಪ ಎಡೆಗೆ ಇಟ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಹಾಗೆ ನಾನು ಮಾರ್ನಿಂಗ್ ವಾಕ್ ಹೋಗಿ ಬಂದೆ. ಸೊ ಹೋಗಿ ಮನೆ ಒರೆಸೋಣ ಅನ್ಕೊಂಡಿದ್ದೀನಿ. ನಾನು ಬರೋ ಅಷ್ಟರಲ್ಲಾಗಲೇ ಅಮ್ಮನೇ ಮನೆಯೂ ಸಹ ಒರೆಸ್ತಾ ಇದ್ರು. ಸೊ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡ್ರೆ ಮತ್ತೆ ಅಡುಗೆ ಮಾಡಿದ್ರೆ ಮುಗ್ದೋಗುತ್ತೆ.
ಸೊ ಎಸ್, ದೇವ್ರ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡ್ಕೋಬೇಕು. ಫೋಟೋಸ್ ಎಲ್ಲ ಒರೆಸಿ ಇದೆಲ್ಲ ದೇವ್ರ ಐಟಮ್ಸ್ ಏನಿದೆ ಎಲ್ಲ ವಾಶ್ ಮಾಡ್ಕೋಬೇಕು. ಸೊ ದೇವ್ರ ಮನೆ ಕೂಡ ಎಲ್ಲ ನೀಟಾಗಿ ಒರೆಸ್ಕೊಂಡು ವಾಶ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಫ್ರೆಶ್ ಅಪ್ ಆಗಿ ಆಯಿತು.
ಸೊ ನಾನು ನೈವೇದ್ಯಕ್ಕೆ ಅಂತ ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ದೆ. ನಮ್ಮ ಆಂಟಿ ಎಲ್ಲ ಆನಿಯನ್ ಹಚ್ಕೊಡ್ತಿದ್ದಾರೆ. ಅಯ್ಯೋ ಕೈ ಕುಯ್ಕೊಂಡ್ಬಿಟ್ರು, ರಿಂಗ್ ಲೈಟ್ ಬಿದ್ಬಿಡ್ತು ಮೇಲೆ, ಅದಕ್ಕೆ ಕೈ ಕುಯ್ಕೊಂಡ್ಬಿಟ್ರು. ನಾವಿಲ್ಲಿ ಅಡುಗೆ ಕೆಲಸಗಳೆಲ್ಲ ಮುಗಿಸ್ಕೊಳ್ತಾ ಇದ್ವಿ. ಅಮ್ಮ ಆಚೆ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ರು. ಹಾಗೆ ಹೊಸ್ಲು ಎಲ್ಲ ತೊಳೆದು ನೀಟಾಗಿ ರಂಗೋಲಿ ಎಲ್ಲ ಹಾಕಿದ್ರು. ನಾನು ಸಹ ಫ್ರೆಶ್ ಅಪ್ ಆಗಿ ಅಡುಗೆ ಎಲ್ಲ ಸ್ವಲ್ಪ ಮುಗ್ದಿತ್ತು ಅರ್ಧ. ಸೊ ಹಂಗಾಗಿ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೂವನ್ನ ಕಿತ್ಕೊಳ್ಳೋದಕ್ಕೆ ಅಂತ ಬಂದೆ. ಯೂಶಲಿ ಆಲ್ಮೋಸ್ಟ್ ಒಂದು ಅರ್ಧ ಹೂವು ನನಗೆ ನಮ್ಮನೇಲೇ ಸಿಕ್ಬಿಡುತ್ತೆ. ಈ ರೋಸು ಮತ್ತೆ ದೊಡ್ಡದು ಮಲ್ಲಿಗೆ ಹೂವು ಥರ ಇತ್ತು. ಸೊ ಅದು ಮತ್ತೆ ನಾನು ತುಳಸಿ ಗಿಡಗಳನ್ನು ಸಪ್ರೇಟಾಗಿ ಈ ಥರ ಪೂಜೆಗೆ ಅಂತಾನೆ ಹಾಕಿದೀವಿ. ಸೊ ಪೂಜೆ ಇದ್ದಾಗ ಪೂಜೆ ಮಾಡುವಾಗೆಲ್ಲ ನಾನು ತುಳಸಿ ಸಹ ಇಡ್ತೀನಿ. ಹಾಗೆ ಕನಕಾಂಬರ ಗಿಡಗಳು ಒಂದು ಏಳೆಂಟಿದೆ. ಈ ಟೈಮಲ್ಲಿ ಅದು ಬಿಡಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ಬಿಡುತ್ತೆ. ಕನಕಾಂಬರ ಹೂ ಟೈಮ್ ಏನಿರುತ್ತಲ್ಲ ಆ ಟೈಮಲ್ಲಿ ತುಂಬಾ ಚೆನ್ನಾಗಿ ಬಿಡುತ್ತೆ. ನೋಡಿ ನಾನು ಹೂವು ಕಿತ್ಕೊಂಡಿದ್ದೆ, ಸ್ವಲ್ಪ ಅದರಲ್ಲೂ ಬೀಳಿಸ್ಕೊಂಡ್ ಬಂದಿದ್ದೆ. ಪಾಪ ಬೇರೆ ಕೂಗ್ತಾ ಇದ್ದ.
ಏನು ಬೇಕಮ್ಮ?
ಬೂವ ಬೇಕಾ? ಹ್ಞೂ ಸರಿ ಆಯಿತು.
ಒಂದ್ ಕಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಪಕೋಡಾಗೆ ಆಂಟಿ ಎಲ್ಲ ರೆಡಿ ಮಾಡ್ತಾ ಇದ್ರು, ಹಾಕ್ತಾ ಇದ್ರು ಪಕೋಡಾನ. ಸೊ ನಾನು ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನೀಟಾಗಿ ಫೋಟೋ ಎಲ್ಲ ಒರೆಸಿ ದೇವ್ರ ಸಾಮಾನುಗಳೆಲ್ಲ ತೊಳ್ಕೊಂಡು ಹೂವಿನೆಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ನೋಡಿ ಎಲ್ಲರೂ ನಾಮ ಇಟ್ಕೊಂಡ್ವಿ, ಚೆನ್ನಾಗಿ ಕಾಣಿಸ್ತಿತ್ತು ಮೂರು ಜನಕ್ಕೂ. ಸ ಪೂಜೆ ಸಹ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಪಾಪು ಸ್ವಲ್ಪ ಲೇಟಾಗಿ ಎದ್ದಿದ್ನಲ್ಲ, ಸೊ ಫಸ್ಟ್ ಅವನಿಗೆ ಬ್ರಷ್ ಮಾಡಿಸ್ಬಿಟ್ಟು ಬ್ರೇಕ್ಫಾಸ್ಟ್ ತಿನ್ನಿಸ್ದೆ, ಆಮೇಲೆ ಸ್ನಾನ ಮಾಡ್ಸೋಣ ಅಂತ. ಬಟ್ ಅವ್ನು ನಾವು ನಾಮ ಇಟ್ಕೊಳ್ತಿದೀವಿ ಅಂತ ಅವನು ನಾಮ ಇಟ್ಟು ನಾಮ ಇಡು ಅಂತ ಕೇಳ್ತಾನೆ ಇದ್ದ. ಸೊ ಹಂಗಾಗಿ ಅವನಿಗೂ ಇಟ್ವಿ. ಈ ಶ್ರಾವಣ ಸ್ಟಾರ್ಟ್ ಆಗಿ ಮುಗಿಯೋವರೆಗೂ ಪ್ರತಿ ಶ್ರಾವಣ ಶನಿವಾರ ನಮ್ಮ ಮನೇಲಿ ಹೀಗೆ ಇರುತ್ತೆ. ಏನಾದರೂ ಸ್ವೀಟ್ ಮಾಡಿ ಎಡೆ ಇಟ್ಟು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ನಮ್ಮ ಮನೆ ದೇವರು ವೆಂಕಟೇಶ್ವರ ಸ್ವಾಮಿ ಆಗಿರೋದ್ರಿಂದ ಸೊ ಇದನ್ನೆಲ್ಲ ಫಾಲೋ ಮಾಡಲೇಬೇಕು ನಾವು. ಸೊ ನಾನು ಯೂಶುವಲ್ ಆಗಿ ನಾನು ಸಹ ಪೂಜೆ ಮಾಡ್ತೀನಿ, ಹಾಗೆ ಇಲ್ಲಿ ಅಪ್ಪ ಮಗನ ಕೈಲಿ ಪೂಜೆ ಮಾಡಿಸ್ತೀನಿ, ನಿಂಬೆಹಣ್ಣು ದೀಪ ಸಹ ಹಚ್ತೀನಿ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಟೆಂಪಲ್ಲಿಗೆ ಅಂತ. ಪಾಪು ನೋಡಿ ಅವರಪ್ಪ ಬ್ಯಾಗ್ ತಗೊಂಡ್ರು, ಲೇಟ್ ಆದ್ರೆ ಟೆಂಪಲ್ ಹತ್ರ ಹಂಗೆ ಲ್ಯಾಪ್ಟಾಪ್ ಲಾಗಿನ್ ಮಾಡ್ಕೊಂಡು ಬರ್ಬೇಕು ಅಂತ ಅವನು ಕೂಡ ಬ್ಯಾಗ್ ತಗೊಂಡಿದ್ದಾನೆ. ನಮ್ಮ ಮನೆ ಹತ್ರನೇ ಇತ್ತು ಟೆಂಪಲ್ಲು, ಕ್ಲೋಸ್ ಆಗ್ಬಿಟ್ಟಿತ್ತು ವೆಂಕಟೇಶ್ವರ ಸ್ವಾಮಿ ಟೆಂಪಲು. ಸೊ ಹಂಗಾಗಿ ಹಂಗೆ ಇನ್ನೂ ಸ್ವಲ್ಪ ದೂರದಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇತ್ತು. ಸೊ ಹಂಗಾಗಿ ಅಲ್ಲಿಗೆ ಹೋದ್ವಿ. ಅಲ್ಲೂ ಸಹ ತುಂಬಾ ಜನ ಜಾಸ್ತಿ ಇದ್ರು. ಹೆಂಗೋ ಆರಾಮಾಗಿ ನೀಟಾಗಿ ದರ್ಶನ ಆಯ್ತು, ಜನ ಜಾಸ್ತಿ ಇದ್ರು ಕೂಡ. ಅಲ್ಲಿ ದರ್ಶನ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ದರ್ಶನ ಎಲ್ಲ ಮುಗಿಸ್ಕೊಂಡು ನನಗೆ ಆನ್ಲೈನ್ ಆರ್ಡರ್ಸ್ ಬಂದಿತ್ತು. ಸೊ ಹಂಗಾಗಿ ಬ್ಲೂ ಡಾಟ್ಗೆ ಹೋಗಿ ಕೊರಿಯರ್ ಮಾಡೋಣ ಅಂತ ಹೋಗಿದ್ವಿ. ಸೊ ಅಲ್ಲಿ ಆಗ್ಲಿಲ್ಲ, ಹಂಗಾಗಿ ಮತ್ತೆ ರಿಟರ್ನ್ ಬಂದ್ಬಿಟ್ಟು ಪೋಸ್ಟ್ ಆಫೀಸಿಗೆ ಮಾಡೋಣ, ಅಲ್ಲೊಂದ್ಸರಿ ಟ್ರೈ ಮಾಡೋಣ ಅಂತೇಳಿ ಅಲ್ಲಿಗೆ ಹೋಗ್ತಿದೀವಿ.
ಇರಲ್ಲ, ಒದ್ದೆ ಆಗ್ಬಿಡುತ್ತೆ ಪಂಚೆ. ಏನಕ್ಕೆ ಅಳ್ತಾ ಇರೋದು ನೀನು? ಈ ಕಡೆ ನೋಡ್ ಪಾಪ, ಇಲ್ಲಡಮ್ಮ. ಅಯ್ಯೋ ಅಳ್ಬಾರ್ದು ನೀನು.
ಪಾಪ ನೋಡಿ ಅವರಪ್ಪ ಬ್ಲೂ ಡಾಟ್ ಹತ್ರ ಕೇಳ್ಕೊಂಡ್ ಬರಕ್ ಹೋಗಿದ್ರೆ ನನ್ನ ಕರ್ಕೊಂಡು ಹೋಗಿಲ್ಲ ಅಂತ ಅಳ್ತಾನೆ ಇದ್ದ.
ಎಷ್ಟು ಚೆನ್ನಾಗಿ ರೆಡಿ ಆಗಿದೀಯ, ಅಳ್ತಾರಾ?
ಕರ್ಕೊಂಡು ಹೋಗು ಅಂತ. ಅವ್ನು ಪಾಪ ಗಾಡಿಯಿಂದ ಇಳಿಯೋಕ್ಕೂ ಸಹ ಇನ್ನೂ ಬರಲ್ಲ. ಸೊ ಹಂಗಾಗಿ ಅಲ್ಲೇ ಸ್ಟಕ್ ಆಗ್ಬಿಟ್ಟು ಅಳ್ತಾನೆ ಇದ್ದ, ಮಮ್ಮಿ ನೀನ್ ಕರ್ಕೊಂಡು ಹೋಗು ಪಾಪ ಹತ್ರ, ನೀನ್ ಕರ್ಕೊಂಡು ಹೋಗು ಪಾಪ ಹತ್ರ ಅಂತ. ಆಮೇಲೆ ಹೆಂಗೋ ಹೇಳಿ ಯಾಮಾರ್ಸ್ಬೇಕಲ್ಲ, ಮಕ್ಳು ಅಳ್ತಿದ್ರೆ ನೋಡಕ್ಕಾಗಲ್ಲ. ಸೊ ಹಂಗಾಗಿ ಅವ್ನಿಗೆ ಹಂಗೆ ಯಾಮಾರ್ಸ್ಕೊಂಡಿದ್ದೆ. ಹಾಗೆ ಅವರಪ್ಪ ಬಂದ್ರು, ಹೊರಟ್ವಿ. ನೋಡಿ ಅವರಪ್ಪನ, ಪಾಪ ನೀನ್ ಮಿರರ್ ಇಟ್ಕೊಂಡು ನಾನು ಎಕ್ಸ್ಲೇಟ್ ಇಟ್ಕೋತೀನಿ ಅಂತ ಇಟ್ಕೊಂಡು ನಿಂತಿದ್ದಾನೆ. ಅದು ಓಡ್ತಾ ಇಲ್ಲ ಮುಂದೆಗಡೆ, ಅವರಪ್ಪ ನೋಡಿ ಹೇಳ್ತಾನೆ ಇದ್ದಾರೆ.
ಪಪ್ಪ ಹಿಡ್ಕೊಂಡೈತೆ ಮಿರರ್ನ, ನೀನು ಎಕ್ಸ್ಲೇಟ್ ಇಟ್ಕೊಂಡು ಓಡ್ಸಿ ಇವಾಗ ಓಡ್ಸು.
ಓಡ್ಸು.
ಮತ್ ಬರ್ತಾ ಇಲ್ಲ ತಾನೇ, ಮುಂದಕ್ಕೆ ಹೋಗ್ತಿಲ್ಲ ತಾನೇ?
ಹೋಗ್ತೈತಾ ಗಾಡಿ? ಹೋಗ್ತಿಲ್ಲ ತಾನೇ? ಪಪ್ಪಾಜಿ ಏನು ಇಬ್ರು ಓಡ್ಕೊಂಡು ಓಡ್ಸೋಣ ನೋಡ್ದಾ?
ಅದಕ್ಕೆ ಪಪ್ಪ ಓಡ್ಸಿದ್ರೆ ಹೋಗುತ್ತೆ.
ಸೊ ಪೋಸ್ಟ್ ಆಫೀಸ್ಗೆ ಹೋಗಿ ಕೊರಿಯರ್ ಮಾಡಿದ್ದು ಸಹ ಮುಗೀತು. ಅಲ್ಲಿಂದ ಮನೆಗೆ ಬಂದ್ವಿ. ನಾನು ಪಾಪುಗೆ ಹೇಳಿದ್ದೆ ಏನೋ ಸರ್ಪ್ರೈಸ್ ಇದೆ ಪಾಪು ನಿನ್ಗೆ ಅಂತ. ಸೊ ವೆಯ್ಟ್ ಮಾಡ್ತಿದ್ದ, ಏನ್ ಸರ್ಪ್ರೈಸ್ ಅಂತ ನೋಡೋಣ ಬನ್ನಿ. ಪಾಪು ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾನೆ ನೋಡೋಣ. ಕಣ್ಬಿಡ್ಬಾರ್ದು, ಕಣ್ಬಿಡ್ಬಾರ್ದು.
ಕಂಡ್ಬಿಡ್ಬಾರ್ದು.
ಓಕೆ, ಜೀ ಬೂಂಬ ಮಾಡ್ಲಾ? ಜೀ ಬೂಂಬ. ಅಯ್ಯೋ ಏನಿಲ್ಲ, ಸುಮ್ನೆ ಮಾಡಿದ್ದು.
ಏನಿಲ್ಲ ಮಗನೇ, ಸುಮ್ಮನೆ ಮಾಡಿದಮ್ಮ.
ಇದು ಇಲ್ಲ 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 ಕೊಡ್ತೀನಿ. ಕಣ್ಮುಚ್ಕೊ, ನಿಜವಾಗ್ಲೂ ಕೊಡ್ತೀನಿ, ಕಣ್ಮುಚ್ಕೊ, ಕಣ್ಮುಚ್ಕೊಂತ್ಯಾ? ಜೀ ಬೂಂಬಾ.
ಏನಿದು? ಏನ್ ಹೇಳಿದು?
K
clay. ನೋಡ್ದು ಹೆಂಗ್ ಗೆಸ್ ಮಾಡ್ತಾವನು.
ಹೆಂಗ್ ಗೊತ್ತಾಗ್ತದೆ ನನಗೆ ಗೊತ್ತಾಗ್ತದೆ.
ವಾವ್, ನೋಡು ಕ್ಲೇ ನೋಡು, ಸೂಪರ್ ಆಗಿದೆನಾ? ಕಲರ್ ಕಲರ್ಸ್ ಕಲರ್ ಇರ್ಬೇಕು, ಜಿಯಾನು ಕಲರ್ಸ್ ಇರ್ಬೇಕು. ಇದೇನ್ ಕಲರು?
ಇದು ಬ್ರೌನ್.
ಹಾ, ಬ್ರೌನ್. ಇದು ಆರೆಂಜ್.
ಇದು ಆರೆಂಜ್.
ಇದು ಹಾ ಕ್ಯಾಟ್ ಬರೋದು.
ಇದು ಕ್ಯಾಟ್ ಬರೆಯೋದು.
ಇದು ಯೆಲ್ಲೋ.
ಯೆಲ್ಲೋ.
ಇದು ಇದು ರೆಡ್.
ಗ್ರೀನ್. ರೆಡ್.
ಇದು ಗ್ರೀನ್.
ಗ್ರೀನ್.
ಇದು ಬ್ಲೂ.
ಬ್ಲೂ.
ಓಕೆ, ಇವಾಗ ಬ್ರೌನ್ ಅಲ್ಲಿ ಏನಪ್ಪ ಇರೋದು? ಇದು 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 ಇದೇನಿದು?
K. ಡೌನ್.
ಡಾಗಿ ಇದೆ. ಇವಾಗ ಡಾಗಿ ಬರುತ್ತೆ ನನ್ ಕ್ಲೇ ನಿನಗೆ. ನೋಡೋಣ, ಇವಾಗ ನೋಡು, ಇವಾಗ ಇದು ಕ್ಲೇ ಅಲ್ಲ, ಇದನ್ನ ಹಿಂಗ್ ಮಾಡ್ಬೇಕು. ಓಕೆ, ಆಮೇಲೆ
ಓಕೆ.
ಏನೋ ಗೊತ್ತು, ಏನೋ ಕೂಡ ಮಾಡ್ತಾನೆ.
ಜಿಯಾನು, ಹಾ ಇವಾಗ ಇದ್ರ ಮೇಲೆ ಇಟ್ಟು ಜಿಯಾನು ಪ್ರೆಸ್ ಮಾಡಿದ್ನಾ? ಹಿಂಗ್ ಪ್ರೆಸ್ ಮಾಡು, ಇದು ಬರುತ್ತೆ. ಆ ಜೋರಾಗಿ ಫಾಸ್ಟಾಗಿ ಫೀಟಾಗಿ. ಹಾ, ಇವಾಗ ನೋಡು ಏನ್ ಬಂದಿರುತ್ತೆ. ಎಸ್, ಡಾಗಿ ಬಂದಿದೆ ನೋಡಿ, ಇಲ್ಲಿ ಡಾಗಿ ಬಂದಿದೆ ಅಂತ ತೋರ್ಸೋಣ. ಡಾಗಿ ಬಂದಿದೆ, ಪಪ್ಪಿ
ಡಾಗಿ ಅದು ಪಪ್ಪಿ ಅದು.
ವಾ.
ಪಪ್ಪಿ ಬಂದಿದೆ. ಹ್ಮ್, ಇವಾಗ ಬ್ಲೂ ಅಲ್ಲಿ ಏನಿದೆ?
ಇದು
ಲಯನ್. ಇದು ಲಯನ್ನ ಅಲ್ಲ, ಯೂನಿಕಾರ್ನಾ? ಹಾರ್ಸಾ? ಏನಂತ ಗೊತ್ತಾಗ್ತಿಲ್ಲ ನೀಟಾಗಿ.
ಹ್ಞೂ, ಹಾರ್ಸ್ ಟೈಪಲ್ಲಿ ಹಾರ್ಸ್ ಮತ್ತೆ ಇದು ಏನೋ ಸರ್ವಿಸ್ ಅದು.
ಯೂನಿಕಾರ್ನ ಅದೇನಾ ಇದು? ಇವಾಗ ಇವಾಗ ಯೂನಿಕಾರ್ನ್ ಬೇಡ ಬಾ, ಬ್ಲೂ ಕಲರ್ ಅಲ್ಲಿ. ಇವಾಗ ನೀನೇ ಪ್ರೆಸ್ ಮಾಡಿದ್ನ, ಪ್ರೆಸ್ ಮಾಡಿದ್ನ ಆರೆಂಜ್ ಆಮೇಲೆ ಮಾಡ್ಕೊಡ್ತೀನಿ. ಓಕೆ, ಇವಾಗ
ಪ್ರೆಸ್ ಮಾಡೋಕ್ಕಾಗಲ್ವಾ ಡಬ್ಬದಲ್ಲಿ?
ಹೆಂಗ್ ಡಬ್ಬದಲ್ಲಿ?
ಹಂಗಿಟ್ಟು ಹಿಂಗಿಟ್ಟು ಡಬ್ಬ ಇಟ್ಟು ಹಂಗೆ ಇಡು ಅದನ್ನ. ಹಾಂ,
ಓ, ಇದು ಹಿಂಗೆ ಇಟ್ಬಿಟ್ಟು ಹಿಂಗ್ ಪ್ರೆಸ್ ಮಾಡು ಅಂತನಾ? ಬರಲ್ಲ
ಇಲ್ಲ, ಅದ್ರ ಮೇಲೆ ಹಾಕೋ. ಹಾಂ,
ಬರಲ್ಲ,
ಹಾಕು ಹಂಗೆ. ಅದ್ರ ಮೇಲೆ. ಹಾಂ, ತೆಗಿ ಅದು ಈಚೆ. ಹಾಂ, ಹಾಕು. ಇದು ಇದು ಊಟ ಮಾಡಿ ಪ್ರೆಸ್. ಹಾಂ, ಡಬ್ಬದಲ್ಲಿ
ಹಿಂಗೆ ಹಂಗೆ ನೋಡ್ತೀನಿ, ಹಿಂಗೆ ಹೇಳು, ಹಿಂಗ್ ಮಾಡ್ಬೇಕಂತ ಪಪ್ಪ ಹೇಳ್ತಾ ಇದೆ. ಏ, ಹಿಂದೆಗಡೆ ಒಂದಿದೆ ಚಿನ್ನಿ, ಐಸ್ ಕ್ರೀಮ್ ಇದೆ, ಐಸ್ ಕ್ರೀಮ್ ಮಾಡೋಣ ಇರು. ಇಲ್ಲ ಐಸ್ ಕ್ರೀಮ್ ಇದೆಯಾ? ಇವಾಗ ಇದನ್ನ ರೌಂಡ್ ಶೇಪ್ ಮಾಡೋಣ ಆಯ್ತಾ?
ಅದು ಹಂಗೆ ಇಟ್ಟು ಆ ಕಡೆ ಈ ಕಡೆ ಎರಡು ಪ್ರೆಸ್ ಮಾಡು.
ಹ್ಮ್ ಹ್ಮ್ ಇವಾಗ ಇಡು, ಐಸ್ ಕ್ರೀಮ್ ಐಸ್ ಕ್ರೀಮ್ ಬರುತ್ತೆ ನೋಡಿ, ಇಲ್ಲಿ ಐಸ್ ಕ್ರೀಮ್ ಇದೆಯಲ್ಲ.
ಇದು ಈ ಕಡೆ ಪ್ರೆಸ್ ಮಾಡಿದ್ರೆ ಅದು ಬರುತ್ತೆ, ಆ ಕಡೆ ಇದು ಬರುತ್ತೆ.
ಎಸ್,
ನಾನು
ಐಸ್ ಕ್ರೀಮ್ ನೋಡಿಲ್ಲ, ಐಸ್ ಕ್ರೀಮ್.
ಹಾಂ, ಏನೋ ಏನೋ ಮಾಡ್ತಾನೆ.
ಇವಾಗ ಜಿಯಾನ ಮಾಡ್ತಾನೆ. ಓಕೆ, ತಕೊಟ್ಕೊಡ್ತೀನಿ.
ಯಾಕೆ ಮಾಡ್ತೀವಿ ಮಗನೇ?
ಇದು ಕ್ಯಾಟ್ ಮಾಡು.
ಟಚ್ ಮಾಡ.
ಹ್ಮ್, ಪ್ರೆಸ್ ಮಾಡು, ಪ್ರೆಸ್ ಮಾಡ್ಬೇಕು, ಪ್ರೆಸ್ ಮಾಡ್ಬೇಕು, ಪ್ರೆಸ್ ಮಾಡ್ಬೇಕು. ಎಸ್ ಎಸ್, ಶಕ್ತಿಮಾನ್ ಆಗಿದ್ದಾನೆ ಜಿಯಾನು, ಜಿಯಾನು ಶಕ್ತಿಮಾನ್ ಆಗಿದ್ದಾನೆ. ವಾವ್, ಸೂಪರ್.
ಯೇ.
ಕ್ಲಾಪ್ ಮಾಡಲ್ಲ ನೀನು? ಅಮ್ಮಂಗೆ thanks ಹೇಳಲ್ಲ? ಅಮ್ಮಂಗೆ ಅಮ್ಮಂಗೆ ಶೇಕ್ ಮಾಡಲ್ಲ ನೀನ್ ಕೊಡ್ಸಿರೋದಕ್ಕೆ? ಗೊತ್ತಾ ಯಾರು ಕೊಡ್ಸಿದ್ ನಿನ್ಗಿದ?
ಅಪ್ಪ ಯಾಕೆ ತಂದಿದ್ದು?
ಯಾರು ಕೊಡ್ಸಿದ್ದು?
ಯಾರು ಕೊಡ್ಸಿ ಕೊಟ್ಟಿದ್ದು ಯಾರು ನಿನಗೆ ಅದನ್ನ?
ನಾನು ನೀನೆ.
ಹ್ಮ್, ಮತ್ತೆ ಯಾರು ಕೊಟ್ಟಿದ್? ನಾನು ಯಾರು?
ಯಾರು ಕೊಡ್ಸಿರೋದು?
ನಿನ್ನ ಮಮ್ಮಿ.
ಹಾ, ಮಮ್ಮಿ.
ಮಮ್ಮಿ ಕೊಡ್ಸಿದ, ಪಪ್ಪ ಕೊಡ್ಸಿದ?
ಪಪ್ಪ ಕೊಡ್ಸಿದ್ದು, ಮಮ್ಮಿ ಕೊಡ್ಸಿದ್ದು.
ಎಸ್, ಇಬ್ರು ಕೊಡ್ಸಿದ್ದು. Very good. Next green colour ಮಾಡೋಣ.
ನಾನು
ಓ, ನೀನೇ ಮಾಡು.
ಹ್ಮ್
ಇಲ್ಲಿ ಇದ್ರ ಕೆಳಗಡೆ ಇದು ಮಾಡಿ, ಇದು ಮಾಡಿ, ಈ ಕಡೆ ಇವಾಗ ಮಾಡು, ಪ್ರೆಸ್ ಮಾಡು.
ಹ್ಮ್
ಎಸ್, ಸೂಪರ್ ಸೂಪರ್. ಸಾಕು, ಇವಾಗ ಬಂದಿರುತ್ತೆ. ವಾವ್, ಏನದು?
ಏನಾದ್ರು ಇದು
ಇವಾಗ ಯಾವ್ದು ಮಾಡೋಣ ನೆಕ್ಸ್ಟ್? ಹ್ಮ್ ನೆಕ್ಸ್ಟ್ ಯಾವ್ದು ಮಾಡೋಣ?
ಇದು ಮಾಡೋಣ.
ಅದ್ ಮಾಡೋಣ, ಆರೆಂಜಾ? Okay, hi, super.
hi.
Yellow colour ಮಾಡೇ ಇಲ್ಲ ನಾವು. ಸ್ಪೆಕ್ಸ್ ಇದೆ, ಸ್ಪೆಕ್ಸ್ ಮಾಡೋಣ ಯೆಲ್ಲೋ ಕಲರ್. ಓಕೆ, ಸ್ಮೈಲ್.
ನಾನು
ಹ್ಞೂ, ಮಾಡು ಮಾಡು, ಸ್ಮೈಲಿ ಸ್ಮೈಲಿ. ಇದು ಇಲ್ಲಿ ಇಲ್ಲಿ ಮಾಡಬೇಕು. ಹ್ಮ್, ಇವಾಗ ಇಡು, ಇಟ್ಬಿಟ್ಟು ಪ್ರೆಸ್ ಮಾಡು. ಸ್ಪೆಕ್ಸ್ ಗಾಗಲ್ಸ್ ನೀನು ಹಾಕೋತಿಲ್ಲ, ಪ್ರೆಸ್ ಮಾಡಿ ಇವಾಗ. ಟೈಟಾಗಿ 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 ಸ್ಟ್ರಾಂಗ್ ಆಗಿ. ಎಸ್, ಹಾ, ಇವಾಗ ಬಂದಿರುತ್ತೆ ನೋಡು. ಇಲ್ಲಿ ಇನ್ನೂ ಸ್ವಲ್ಪ ಪ್ರೆಸ್ ಮಾಡ್ಬೇಕಿತ್ತು. ಸ್ಮೈಲಿ ಬಂದಿತ್ತಾಯ್ತು. ಸ್ಮೈಲಿ ಬಾ ಬೇಗ.
ಹಾ, ಬಂದಿರುತ್ತೆ ನೋಡಿ, ಅಮ್ಮ ಪ್ರೆಸ್ ಮಾಡ್ತಾರ ನೋಡು ತಾನೆ. ಹ್ಮ್ ಅಪ್ಪ ಖುಷಿ ಆಯ್ತಾ ನಿಂಗೆ?
ಇದು ಹೋಗಿ ಹಾಕು. ಆಯ್ತು.
ಖುಷಿ ಆಯ್ತಾ?
ಆಯ್ತು.
ಅದಕ್ಕೆ ಪುತ್ತ ಕೊಡ್ಬೇಕು, ಕೊಡ್ಬೇಕು ಬೇಗ. ಹ್ಮ್ ಅಲ್ಲೆಲ್ರಿಗೂ ಅದಕ್ಕೆ ಹಾಯ್ ಮಾಡು.
ಹಾಯ್.
ನಮಸ್ತೆ.
ನಮಸ್ತೆ.
ನಮಸ್ತೆ ಎಲ್ರಿಗೂ.
ನಮಸ್ತೆ ಎಲ್ಲರಿಗೂ.
ಸಬ್ಸ್ಕ್ರೈಬ್ ಮಾಡಿ, ಮಮ್ಮಿಗೆ ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಮಮ್ಮಿಗೆ ಸಪೋರ್ಟ್ ಮಾಡಿ.
Yes, bye.
Bye.
Very good. ಅಂತ ಆಟ ಆಡು. ಏನ್ ಮಗ್ನೆ ಆಟ ಆಡ್ತಾ ಇದ್ಯಾ ಕ್ಲೇಲಿ? ಹ್ಮ್
ಇದು ಮೂವತ್ತಿನ ಚುಚ್ಚೋದು.
ಆ ಅದು ಫೋರ್ಕ್ ಅಂತಾರೆ, ಇದು ಫೋರ್ಕ್ ಅಲ್ಲ ಮಗ್ನೆ. ಕ್ಲೇಲ್ ನಾವೇನಾದ್ರೂ ಗೊಂಬೆಗಳು ಮಾಡ್ತೀವಲ್ವಾ, ಗೊಂಬೆಗಳು ಮಾಡೋದಕ್ಕೆ ಅಂತ ಅದನ್ನ ಇನ್ಸ್ಟ್ರೂಮೆಂಟ್ ಕೊಟ್ಟಿರೋದು. ಹ್ಮ್ ಇವಾಗ ಏನ್ ಮಾಡ್ತಾ ಇದೀಯ ನೀನು?
ಆಶೆ ಮಾಡ್ತಿದ್ದೇನೆ.
ಹಾರ್ಸ್ ಮಾಡ್ತಾ ಇದೀಯಾ? ವಾವ್ ಪಾಪು, ನೀನು ಸೂಪರ್ ಕಾಣಿಸ್ತಾ ಇದೀಯ ಇವತ್ತು ಪಂಚ ಎಲ್ಲ ಹಾಕೊಂಡು. ಗೊತ್ತಾ? ಗೊತ್ತಾ? ಯಾರು ಹೇಳಿದ್ರು ಸೂಪರ್ ಕಾಣಿಸ್ತಿದ್ಯಾ ಅಂತ?
ಆಶೆ ಮಾಡ ತಿಂದು ಎಲ್ಲ.
ಹ್ಮ್ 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 ಎಸ್, ನೋಡಿದ್ರಲ್ಲ ಎಷ್ಟ್ ಚೆನ್ನಾಗಿ ಅವ್ನು ರಿಯಾಕ್ಟ್ ಮಾಡ್ತಿದ್ದ ಅಂತ.
ಹ್ಮ್.
ತುಂಬಾ ದಿವಸದಿಂದ ಕೇಳ್ತಾನೆ ಇದ್ದ, ಅಮ್ಮ ಕ್ಲೇ ಬೇಕು ಕೊಡ್ಸು ಕೊಡ್ಸು ಅಂತ. ಬಟ್ ಅವ್ನು ಏನ್ ಮಾಡ್ತಾನೋ, ಕೈಯಲ್ಲೆಲ್ಲ ಹಿಡ್ಕೊಂಡು ಬಾಯಿಗೆಲ್ಲ ಹಾಕೋಬಿಡ್ತಾನೋ ಅಂತ ಭಯ ಆಗಿತ್ತು. ಸೊ ಹಂಗಾಗಿ ಕೊಡ್ಸಿರ್ಲಿಲ್ಲ. ಫೈನಲಿ ಕೊಡಿಸ್ದೆ, ಚೆನ್ನಾಗಿ ಆಟ ಆಡ್ಕೊಂಡಿದ್ದ, ಫುಲ್ ಖುಷಿ ಆದ ಅವನು. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.